ತಂಗುಳ ಬಿಸಿ ಆಯ್ತ, ತಂದೆಯ ನೆನದರ ತಂಗುಳ ಬಿಸಿ ಆಯ್ತ, ಗಂಗಾದೇವಿ ನನ್ನ ಹಡದವನ, ಗಂಗಾದೇವಿ ನನ್ನ ಹಡದವನ ನೆನೆದರ ಮಾಸಿದ ತಲೆಯೋ ಮಡಿ ಆಯ್ತ, ಮಾಸಿದ ತಲೆಯೋ ಮಡಿ ಆಯ್ತ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಮಣಿಯಾರ್ ಚಾರಿಟೇಬಲ್ ಟ್ರಸ್ಟಿನ ಆಶ್ರಯದಲ್ಲಿ ನಡೆದುಕೊಂಡು ಬರ್ತಾ ಇರುವಂತ ಈ ಒಂದು ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಫಲಾನುಭವಿಗಳಿಗೆ ಕನ್ನಡಕ ಹಾಗೂ ಔಷಧ ವಿತರಣೆ, ಕಡುಬಡವರಿಗೆ ಮಾಶಾಸನ ವಿತರಣೆಯ ಸಮಾರಂಭದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತ ಈ ನಾಡಿನ ವೈಚಾರಿಕ ಚಿಂತನೆಯ ಒಂದು ಸಾಮರಸ್ಯದ ಕೊಂಡಿಯನ್ನ ಬೆಳೆಸ್ತಾ ಇರ್ತಕ್ಕಂಥ ಇಳಕಲ್ಲಿನ ಪೂಜ್ಯ ಶ್ರೀ ಲಾಲ್ ಹುಸೇನ್ ಕನ್ಗಲ್ ಸಾಹೇಬ್ರವರೇ, ಮತ್ತು ಈ ಸಮಾರಂಭದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ನಿರ್ಗಮಿಸಿರುವಂತ ಕರ್ನಾಟಕ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಶ್ರೀ ಶರಣಬಸಪ್ಪ ದರ್ಶನಾಪುರ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಬಹಳ ಸುಂದರವಾಗಿ ಮಾತನಾಡಿದಂತ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಶ್ರೀ CS Nadagouda ಅಪ್ಪಾಜಿ ಅವರೇ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಪ್ರಭುಗೌಡ್ ಪಾಟೀಲ್ ಲಿಂಗಳ್ಳಿ ಅವರೇ, ಶಂಕರಗೌಡ ಹೊಸಮನಿ ಅವರೇ, ಈ ಕಾರ್ಯಕ್ರಮಕ್ಕೊಂದು ರೀತಿ ಮೇಟಿ ಕಟ್ಟಿಗೆ ಅಂತಾರಲ್ಲ, ಹಾಗೆ ಮೇಟಿ ಕಟ್ಟಿಗೆ ಅಂತ ಕೆಲಸ ಮಾಡಲಿಕ್ಕೆ ಬಹಳ ಸದುವಿನಯ ಸಂಪನ್ನರಾಗಿರ್ತಕ್ಕಂಥ ಶ್ರೀ ರೂಪ್ ಸಿಂಗ್ ಲೋಣಾರಿ ಅವರೇ, ಈ ಕಾರ್ಯಕ್ರಮದ ಒಂದು ರೀತಿ ಕಳಶ ಇದ್ದಂಗ ಇದ್ದವ್ರು ಯಾರು ಅಂತ ಕೇಳಿದ್ರೆ ನಮ್ಮ ಅಯ್ಯೂಬ್ ಮಣಿಯಾರ್ ಸಾಹೇಬ್ರವ್ರೆ, ಈ ಸಮಾರಂಭದ ವೇದಿಕೆ ಮೇಲೆ ಪಾಲ್ಗೊಂಡಿರುವಂತ ಎಲ್ಲ ಗಣ್ಯರೇ, ಸೇರಿರುವಂತ ಎಲ್ಲ ಮಾನ್ಯರೇ, ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ನಿಮ್ಮನ್ನೆಲ್ಲ ನೋಡಿದ್ರೆ ಹಿಂಗ ಅನ್ಸಾಕತ್ತದಲ್ಲ, ಸ್ವಾಮಿಗಳು ಯಾವಾಗ್ಲೂ ಲಾಸ್ಟ್ ಬಂದಿರ್ತೈತಿ, ಫಸ್ಟ್ ಕೊಡಂಗಿಲ್ಲ ಯಾವಾಗ್ಲೂ.
ಎಲ್ಲ ನಾನು ಮೊದಲು ಬಂದಾಗ ಕುರ್ಚಿ ಎಲ್ಲ ತುಂಬಿದ್ವು, ಈಗ ಅರ್ಧ ಹೋಗ್ಯಾವ, ಹಿಂದ್ ಹೋಗಿರ್ಬೋದು ಅನಿಸ್ತೈತಿ ನನಗೆ ಊಟ ಮಾಡಾಕ. ಕುರ್ಚಿ ಹೋಗಿಲ್ಲ, ಕುರ್ಚಿ ಮೇಲೆ ಕುಂತವ್ರು ಹೋಗ್ಯಾರ, ಕುರ್ಚಿ ಮಾತ್ರ ಅದಾವು. ಆದ್ರೂ ಕೂಡ ಎರಡು ಮಾತನ್ನ ಆಡ್ಬೇಕಾಗ್ಯದ. ಯಾಕಂತ ಕೇಳಿದ್ರೆ, ಒಂದ್ ಕಡೆ APJ Abdul Kalam ಅವ್ರು ಹೇಳ್ತಾರೆ, ನಾನಿವತ್ತ ನಮ್ಮ ಅಯ್ಯೂಬಣ್ಣ ಅವ್ರಿಗೆ ನೋಡಕ್ಲೆ ನನಗೇನ್ ನೆನಪು ಬಂತು ಅಂತ ಕೇಳಿದ್ರೆ, ಈ ದೇಶದಾಗ 400 ರೂಪಾಯಿದಿಂದ ಪೆಟ್ರೋಲ್ ಪಂಪ್ನ್ಯಾಗ ಪೆಟ್ರೋಲ್ ಹಾಕಾಕ್ ಚಾಲೂ ಮಾಡಿದಂತ ಒಬ್ಬ ಮನುಷ್ಯ ದೊಡ್ಡ ರಿಲಯನ್ಸ್ ಇಂಡಸ್ಟ್ರಿಯನ್ನು ಕಟ್ಟಿ ಲಕ್ಷ ಲಕ್ಷ ಜನರಿಗೆ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ದೇಶದ ಇತಿಹಾಸದಲ್ಲಿ ನೋಡ್ತೇವೆ. ಅದೇ ರೀತಿ ರಸ್ತೆ ಬದಿ ಗಟರಿನ ದಂಡಿಯಲ್ಲಿ ಬಿದ್ದಂತ ಪ್ಲಾಸ್ಟಿಕ್ ವೇಸ್ಟ್ ಇರ್ತದಲ್ಲ, ಅದು ಏನೋ ಅಂತಲ್ಲ ಶಬ್ದ ಬಳಸ್ತಾರ, ಆಯುವಂತ ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ಸೂಜಿಯಿಂದ ಹಿಡ್ಕೊಂಡು ವಿಮಾನದ ಮಟ್ಟ ತಯಾರು ಮಾಡುವಂತ ಟಾಟಾ ಆಗಿ ಪರಿವರ್ತನೆ ಆಗಿರುವಂತದ್ದನ್ನು ನಾವು ಕಾಣ್ತೀವಿ ದೇಶದಲ್ಲಿ. ಇನ್ನೊಬ್ಬರ ಬಗ್ಗೆ ಹೇಳ್ತೇನೆ ನಾನು. ಅವರು ಇವ್ರ ಹಂಗ ಬಂಗಾರ ಚಮಚೆ ಬಾಯಾಗಿಟ್ಕೊಂಡೇನು ಬಂಗಾರ ತೋಟದಾಗ ಆಡಿದವ್ರಲ್ಲ. ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ರು ಅವ್ರ ಅಪ್ಪಾರ ಸೆಕೆಂಡ್ ಹ್ಯಾಂಡ್ ಪುಸ್ತಕ, ವಿದ್ಯಾರ್ಥಿಗಳ ಸೆಕೆಂಡ್ ಹ್ಯಾಂಡ್ ಪುಸ್ತಕ ಇಸ್ಕೊಂಡು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ರು. ಆ ಮಗನಿಗೆ ಒಂದು ಲಾರಿ ಕೊಡಿಸಿದ್ರು, ಸೆಕೆಂಡ್ ಹ್ಯಾಂಡ್ ಲಾರಿ. ಮಾಡೋಂಗ ಹೆಂಗಿದ್ರು ಕುಣೋಂಗ ಹೆಂಗಿದ್ರು ನೆಲ ಡೊಂಕಿದ್ರು ಕುಡಿತಾನ ಅಂತ ಹೇಳ್ತಾರಲ್ಲ. ಸೆಕೆಂಡ್ ಹ್ಯಾಂಡ್ ಲಾರಿ ಕೊಡಿಸಿದ್ರು, ಡ್ರೈವರು ಅವರಾಗಿದ್ರು, ಹಮಾಲ್ರು ಅವರಾಗಿದ್ರು. ಊಟಕ್ಕೆ 5 ರೂಪಾಯಿ ತಗೊಂತಾರ, ಬೀದಿ ಬದಿ ರಸ್ತೆದಲ್ಲಿ ಹೋಟೆಲ್ನಾಗ ಉಂಡ್ರು ಚುರ್ಮರಿ ಒಗ್ಗರಣೆ ತಿಂದ್ರು 1 ರೂಪಾಯಿದಾಗ ಹೊಟ್ಟೆ ತುಂಬತತಿ ಅಂತ ಹೇಳಿ ಅಷ್ಟು ಶಾಣೆತನ ಮಾಡಿ ಸಂಸಾರ ಮಾಡಿ ಬಾಳೆ ಮಾಡಿ ಇವತ್ತು ಲಕ್ಷ ಲಕ್ಷ ವಿದ್ಯಾರ್ಥಿಗಳ ಲಕ್ಷ ಲಕ್ಷ ಮಂದಿಗೆ ಅನ್ನ ಕೊಡುವಂತ ಕೆಲಸವನ್ನ ಮಾಡಿದವರು ಯಾರು ಅಂತ ಕೇಳಿದ್ರೆ ಬಹುಶಃ ನಿಮಗ್ ಗೊತ್ತಿರಬಹುದು ಅಂತ ತಿಳ್ಕೊಂತೀನಿ ನಾನು. ಯಾರು? ವಿಜಯಾನಂದ್ ಸಂಕೇಶ್ವರ್ ಅವರು. ಎಷ್ಟು ಅವ್ರಂತ ಕೇಳಿದ್ರೆ, ಲಾರಿ ಬಂದ್ ನಿಂತು ಅಂತ ಕೇಳಿದ್ರೆ ಅದ್ರ ಟೈರ್ ನೋಡಿದ್ರ ಅಂತ ಕೇಳಿದ್ರೆ ಇದು ಇಷ್ಟ ಕಿಲೋಮೀಟರ್ ಓಡೈತಿ ಅಂತ ಹೇಳ್ಬಿಡ್ತಾರಂತವ್ರು. ಅಂತ ಆ ಕಾಯಕ ರಕ್ತದಲ್ಲಿ ಹೆಂಗ ಇದು ಆಗಿರ್ಬೇಕು. ಅದಕ್ಕ ಮನುಷ್ಯ ತಾ ಬದುಕಿ ದೊಡ್ಡವಾಗುವುದಲ್ಲ. ಅವ್ರು ಹೇಳಿದ್ರಲ್ಲ, 2 ಕೋಟಿ ರೂಪಾಯಿ ಮನಿ, 8 ಲಕ್ಷ ರೂಪಾಯಿದ್ದು ಬಾತ್ರೂಮ್, ಏನ್ ಕಟ್ಟಿದ್ರಿ ಏನ್? ತಾವು ಜಳಕ ಮಾಡ್ತಾನ, ಬಾಳ ಅಂದ್ರೆ ತನ್ನ ಹೆಂಡ್ರು ಮಕ್ಳು ಮಾಡ್ಯಾರ. ಇವತ್ ನೋಡ್ರಿ, ಕಣ್ಣು ಹೋದವ್ರಿಗೆ ಮನಿ ನೋಡಕ್ ಕಣ್ಣು ಕೊಡಕತ್ತಾರಲ್ಲ.
ಎಷ್ಟು ದೊಡ್ಡದದು. ಅದಕ್ಕೆ ಜೀವನದ ಸೌಂದರ್ಯ ಅಂತ ಕೇಳಿದ್ರೆ APJ Abdul Kalam ಹೇಳ್ತಾರೆ, "I am not handsome." ಅವ್ರು ಬಹಳ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, "I am not handsome, but I can give hand to some." ಎಷ್ಟು ಅದ್ಭುತವಾಗಿದೆ. "But I can give my hand to someone who needs help. Beauty is in heart" ಅಂತ ಹೇಳ್ತಾರೆ ಅವ್ರು. ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ APJ Abdul Kalam. ಸೌಂದರ್ಯ ಅನ್ನುವಂಥದ್ದು ಎಲ್ಲಿದೆ ಅಂತ ಕೇಳಿದ್ರೆ ಅದು ಹಾರ್ಟ್ನಾಗಿದೆ. "अल्लाह के दरबार में देर है, अंधेर नहीं" ಅಂತ ಹೇಳ್ತತಿ ಕುರಾನ್. ಹಂಗಿವತ್ತ ನಮ್ಮ ಅಯ್ಯೂಬ್ ಅವರ ಹೃದಯದಾಗ ಏನಿದೆ ಅಂತ ಕೇಳಿದ್ರೆ ಅಲ್ಲಿ ಅಲ್ಲಾನ ಬೆಳಕು ತುಂಬಿಕೊಂಡದ, ಅದಕ್ಕೆ ಈ ಕೆಲಸ ಮಾಡಕತ್ತದ ಅದು, ಅದಕ್ಕೆ ಈ ಕೆಲಸ ಮಾಡಕತ್ತದ. ತನ್ನಂಗ ನೋಡಿದರ ಬಿನ್ನಿಲ್ಲ ಬೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ. ಕೈಲಾಸ ಎಲ್ಲಿ ಮ್ಯಾಲೆ ಐತನ? ನಾವು ಯಾರು ಹೋಗಿಲ್ಲ, ವರದಿ ತಂದಿಲ್ಲ, ನೋಡಿಲ್ಲ, ಹೌದಲ್ಲ? ಎಲ್ಲಿ ಕೈಲಾಸ ಇದೆ? ಕೈಲಾಸ ಎಲ್ಲಿ ನಿರ್ಮಾಣ ಮಾಡ್ಬೇಕು? Where is hell and heaven ಅಂತ ಕೇಳಿದ್ರೆ ನಮ್ಗೆ ಎಲ್ಲೇ ಇದೆ ಅಂತ ಕೇಳಿದ್ರೆ, ಅದು ಎಲ್ಲಿದೆ ಅಂತ ಕೇಳಿದ್ರೆ ಅದು ಇಲ್ಲೇ ಇದೆ, ಭೂಮಿ ಮೇಲೇನ ಇದೆ, ಅದು ಭೂಮಿ ಮ್ಯಾಗ ಇದೆ. ಈ ಕೈ ಅದಾವಲ್ಲ, ಕೈಲಾಸ ನಿರ್ಮಾಣ ಮಾಡಕ್ಕೂ ಬರ್ತದ. ಈ ಕೈ ಇದೆ ಅಲ್ಲ, ಇದು ನರಕವನ್ನು ನಿರ್ಮಾಣ ಮಾಡಕ್ಕೂ ಬರ್ತದ. ದೇವಲೋಕ ಮರ್ತ್ಯ ಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಹಳ ಇವತ್ತ ಬಹುಶಃ ನಮ್ಮ ಪ್ರಭುಗೌಡ್ರು ನಾನು ನೆನೆಸ್ಕೋಬೇಕು, ಡಾಕ್ಟರ್ ಅವರನ್ನು. ನಾ ಈ ಕಾರ್ಯಕ್ರಮಕ್ಕೆ ಬರಾಕ ಅವರೇ ಕಾರಣ. ನನಗೆ ಗೊತ್ತಿರ್ಲಿಲ್ಲ, ಮಣಿಯಾರ್ ಯಾರು ಅಂತ ಗೊತ್ತಿರ್ಲಿಲ್ಲ. ನಮ್ಮ ರೂಪ್ ಸಿಂಗ್ ಅವ್ರು ಗೊತ್ತಿದ್ರು. ನಾನು ಅವರು ಒಂದ್ ಕಡೆ ಕಾರ್ಯಕ್ರಮದಲ್ಲಿ ಕೂಡಿದ್ವಿ. ಆದ್ರೆ ಇವತ್ತು ಎಂತ ನನಗೆ ಖುಷಿ ಆಗೈತೆ ಅಂತ ಕೇಳಿದ್ರೆ, ನಾ ಏನೋ ಒಬ್ಬ ದೊಡ್ಡ ವ್ಯಕ್ತಿ ಪರಿಚಯ ಆಗ್ಯಾರ ನನಗೆ. ಯಾಕಂತ ಕೇಳಿದ್ರೆ ಇವತ್ತು ಏನೇನೋ ಮಾಡಿ ಗಳಿಸೋರು ಭಾಳ ಮಂದಿ ಸಿಗ್ತಾರೆ ಈ ಸಮಾಜದಾಗ. ಏನೇನೋ ಮಾಡಿ ಗಳಿಸ್ತಾರೆ, ಒಟ್ಟು ದೋ ನಂಬರ್ ವ್ಯವಹಾರ ಮಾಡಿ. ಆದ್ರೆ IT ಕಲ್ತು ಅಲ್ಲೇನೋ ಗೇಟ್ ನಿರ್ಮಾಣ ಮಾಡಿ, ಆ ಕೆಲಸ ಮಾಡಿ, ಗಾರೆ ಕೆಲಸ ಮಾಡಿ, ನೋಡ್ರಿ ಎಷ್ಟು ಅದ್ಭುತವಾದಂತ ಸಾಧನೆ. ಇದನ್ನ ಬಹಳ ಮೆಚ್ಕೋಬೇಕು ನಾವು. ಏನೇನೋ ಮಾಡಿ ಗಳಿಸೋರು ಬಹಳ ಮಂದಿ ಅದಾರ. ಅಂಥವ್ರ ಮಧ್ಯದಲ್ಲಿ ಮರಳುಗಾಡಿನ ಒಯಾಸಿಸ್ನಂತೆ ಅದಾರಲ್ಲ, ಅದು ಬೇಕದಕ್ಕೆ. ಅದಕ್ಕೆ ಪೂರ್ವ ಜನ್ಮದ ಪುಣ್ಯ ಅಂತಾರೆ ಅದಕ್ಕೆ. ಹಂಗಿದ್ರೆ ಮಾತ್ರ ಬರ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಬಹುಶಃ ಅವ್ರ ತಂದೆ ತಾಯಿ ಹೆಸರಿನಾಗ ಇವತ್ತವರು ಇದನ್ನೆಲ್ಲ ಕೆಲಸ ಮಾಡಕತ್ತಾರ, ಅದು ಬಹಳ ಮುಖ್ಯ. ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ, ಜನ್ನತ್ ಎಲ್ಲೈತಿ ಅಂತ ಕೇಳಿದ್ರೆ ಕುರಾನ್ ಹೇಳ್ತದ 5 ಅಂಶ, ಪ್ರತಿಯೊಬ್ಬ ಮುಸಲ್ಮಾನ ಆಚರಣೆ ಮಾಡ್ಬೇಕಾದಂತದ್ 5 ಅಂಶ ಅಂತ. ಯಾವ್ದು? ಹಜ್, ರೋಜಾ, ನಮಾಜ್, ಜಕಾತ್, ಇನ್ನೊಂದು ಏಕದೇವೋಪಾಸನೆ. ಇದನ್ನ ಕುರಾನ್ ಸ್ಪಷ್ಟ ಹೇಳ್ತದ. ಅವ್ರು ಬಹುಶಃ ಏನ್ ಮಾಡಾಕತ್ತಾರ ಅಂತ ಕೇಳಿದ್ರೆ ಅದ್ರೊಳಗೆ ಜಕಾತ್ ಹೇಳ್ಯಾರಲ್ಲ, ಜಕಾತನ ಮಸ್ಟ್ ಅಂಡ್ should ಅವ್ರು ಏನ್ ಮಾಡಾಕತ್ತಾರ ಅಂತ ಕೇಳಿದ್ರೆ ಆಚರಣೆ ಮಾಡಾಕತ್ತಾರ. 1 ಲಕ್ಷ ರೂಪಾಯಿ ಬಂತಂತ ಕೇಳಿದ್ರೆ 3,500 ರೂಪಾಯಿ ತೆಗೆದಿಡ್ತಾರಲ್ಲ, ಅದು ಜಕಾತ್. ಬಾ ಹೋಗುನ್ ಬಾ ಇಲ್ಲಿ ಇದಕ್ಕ ಅಂತ ಹೆಂಡತಿ ಕರ್ಕೊಂಡೋಗಿ ಕೊಳ್ಳ ಬಂಗಾರ ತರೋರು ಬಾಳ ಮಂದಿ ಅದಾರ ಕುಡುಕ್ಲಿ. ಹೆಂಡತಿಗ್ ಬಂಗಾರ ತರೋರು ಬೇರೆ, ಇಂಥ ಎಲ್ಲಾ ತಾಯಂದ್ರಿಗೆ ಕುಡಿಸ್ಕೊಂಡು ಸಮಾಜದ ಮಕ್ಕಳಾಗವ್ರ ಬೇರೆ. ಅವರು ನಿಜವಾದಂತ ದೇವರು, ಅವರು ನಿಜವಾದಂತ ದೇವರು. ನೋಡ್ರಿ ಎಷ್ಟು ಅದ್ಭುತ ಕೆಲಸ. ಇವತ್ ನಾ ಏನೋ ನಾನು ಮೊಹಮ್ಮದ್ ಪೈಗಂಬರ್ ನೋಡಿಲ್ಲ, ಮುಂದ್ ಬಂದಂತ ಆ ಪ್ರವಾದಿಗಳನ್ನ ನೋಡಿಲ್ಲ, ಆ ರೂಪದಾಗ ಇವ್ರು ಬಂದು ಇವತ್ತು ಕುಂತಾರನ ಮಣಿಯಾರ ಅನ್ನೋ ಭಾವನೆ ಮಾತ್ರ ನನಗೆ ಬಂದದ. ಅದನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂತ ಕೇಳಿದ್ರೆ ಎಷ್ಟು ಅದ್ಭುತವಾದಂತ ಅವರಲ್ಲಿ ಆ ಭಾವ ಇದೆ ಅಲ್ಲ, ನೋಡಾಕು ಅವ್ರೇನು ಅವ್ರು ಸಿಂಪಲ್ ಅದಾರ, ಅವ್ರ ಮಗನು ಹಂಗ ಅದಾರ ನೋಡ್ರಿ. ಅವ್ರಿಬ್ರು ನನಗೆ ಅಲ್ಲಿ ಭೇಟಿ ಅದಾರ, ಆ ರೂಮ್ನಾಗ ನೋಡ್ತೀನಿ, ಅಣ್ಣ ತಮ್ಮ ಕಣ್ಣಕ್ ಕಂಡ್ರು. ಅವ್ರ ಫಿಸಿಕಲ್ ನೋಡಿ ಅನಿಸ್ತೀನಿ ನನಗೆ, ಅವ್ರ ಬಾಡಿ ನೋಡಿದಾಗ ಅನಿಸ್ತಿ, ಈ ಬಾಡಿಗೆ ಒಂದು ಟೈಮ್ ಟೇಬಲ್ ಐತ್ ನೋಡು ಅಂತ ಅನಿಸ್ತೀನಿ ನನಗೆ. ಟೈಮ್ ಟೇಬಲ್ ಅಂದ್ರೆ ಗೊತ್ತಾಗ್ತದೆ, ಕೆಲವೊಂದು ಬಾಡಿಗೆ ಟೈಮ್ ಟೇಬಲ್ ಇರಂಗಿಲ್ಲ, ಅವು ಹೆಚ್ಚಗರೆ ಇರ್ತಾವು. ಹೆಚ್ಚಗರೆ ಇರ್ತಾವು. ಆದ್ರೆ ಇದನ್ನೆಲ್ಲ ನೋಡಿದಾಗ ಏನ್ ಅನಿಸ್ತಂತ ಕೇಳಿದ್ರೆ ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ತಾಯಿಯ ಪಾದದಲ್ಲಿ ಮಾತ್ರ ಜನ್ನತ್ತಿದೆ, ಸ್ವರ್ಗ ಇದೆ ಅಂತೇಳಿ ಮೊಹಮ್ಮದ್ ಪೈಗಂಬರ್ ಹೇಳ್ತಾರೆ ಕುರಾನ್ನಲ್ಲಿ. ಬಹುಶಃ ತಾಯಿಯನ್ನು ಗೌರವಿಸಿದವರು ಯಾರಂತ ಕೇಳಿದ್ರೆ ದೊಡ್ಡವರು. ನಾವು ಹಡದ ತಂದೆ ತಾಯಿಗೆ ಏನಂತ ಕೇಳಿದ್ರೆ ನಮ್ಮ ಮೈಯನ್ ಚರ್ಮ ಎಲ್ಲ ಸುಲಿದೆ ಎರಡು ಪಾದುಕೆಯನ್ನು ಮಾಡಿದ್ರು ಕೂಡ ಆಕಿ ಋಣನ ಎಂದೂ ತೀರ್ಸಕ್ಕಾಗೋದಿಲ್ಲ, ಎಂದೂ ತೀರ್ಸಕ್ಕಾಗೋದಿಲ್ಲ. ಅಷ್ಟು ತಾಯಿ ಬಹಳ ದೊಡ್ಡ. A mother is greater than 100 teachers ಅನ್ನುವಂಥ ಮಾತನ್ನು ಹೇಳ್ತಾರೆ. ಒಬ್ಬ ತಾಯಿ 100 ಶಿಕ್ಷಕರಿಗೆ ಸಮ ಅನ್ನುವಂಥ ಮಾತನ್ನ ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ಮನೆಯು ಮೊದಲ ಪಾಠಶಾಲೆ, ಜನನಿ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಮೊಹಮ್ಮದ್ ಪೈಗಂಬರ್ ದೊಡ್ಡವರಾಗ್ಬೇಕಾದ್ರೆ ಅದ್ರ ಹಿಂದೆ ಯಾರ್ದಿತ್ತು ಅಂತ ಕೇಳಿದ್ರೆ ಹಜರತ್ ಖತೀಜಾ ಅನ್ನುವಂಥ ಒಬ್ಬ ಹೆಣ್ಮಗಳದು ಇತ್ತು. ಅವರು ಅಮೀನಾ ಅಂತ ಹೇಳಿ ಬರ್ತಾರೆ. ಇನ್ನೊಬ್ಬ ಅವರ ದಾಯಿ ಹಲೀಮಾ ದಾಯಿ ಅಂತ ಹೇಳಿ ಒಬ್ರು ಬರ್ತಾರೆ. ಅವರ ಅಮೀನಾ ತೀರ್ಕೊಂಡ್ ಬಳಿಕ ಅವ್ರು ಹುಟ್ಟಿದ ಸ್ವಲ್ಪ ದಿನದಲ್ಲಿ ತೀರ್ಕೊಂಡ್ ಬಿಡ್ತಾರ. ಮುಂದೆ ಅವ್ರಿಗೆ ಎದೆ ಹಾಲನ್ನು ಕೊಟ್ಟವ್ರು ಯಾರು ಅಂತ ಕೇಳಿದ್ರೆ ಹಲೀಮಾ ದಾಯಿ, ಅಬ್ದುಲ್ ಮುತ್ತಲೀಬ್. ಅವ್ರ ಇತಿಹಾಸವನ್ನು ಓದ್ತೀವಿ ಬಹಳ. ಹಜರತ್ ಖತೀಜಾ ಅವರು ಇವು ಅವ್ರಕಿನ್ನ ಒಂದು 20-25 ವರ್ಷ ದೊಡ್ಡವರು ಅವ್ರ ಮದುವೆ ಆಗ್ತಾರೆ. ಯಾಕಂತ ಕೇಳಿದ್ರೆ ಅವರಲ್ಲಿರ್ತಕ್ಕಂಥ ಆಲ್ ಅಮೀನ್ ಏನಂತ ಕಮಿಟ್ಮೆಂಟ್, ಬದ್ಧತೆ, ಅದನ್ನ ನೋಡಿ ಅವ್ರನ್ನ ಲಗ್ನ ಆಗ್ತಾರೆ. ಬಹಳ ದೊಡ್ಡ ಶ್ರೀಮಂತ ಹೆಣ್ಮಗಳು ಲಗ್ನ ಆದ ಬಳಿಕ ಒಂದು ದಿನ ಖತೀಜ ನನಗೆ ಯಾಕೋ ಹುಚ್ಚಿಡ್ದಂಗ ಆಗಕತ್ತತಿ ಅಂತಾರ ಅವ್ರು. ಅವಾಗ ಹೀರಾ ಗುಹೆಯೊಳಗೆ ಕುತ್ಕೊಂತಾರೆ, ತಪಸ್ಸನ್ನು ಮಾಡ್ತಾರೆ, ದೇವರ ಧ್ಯಾನವನ್ನು ಮಾಡ್ತಾರೆ, ಕಲ್ಮಾಗಳು ಇಳಿದ್ ಬರ್ತಾವು. ಅದೇ ಕುರಾನ್ ಕುರಾನ್ ಅಂತ ಹೇಳಿ ಪ್ರಸಿದ್ಧ ಆಗ್ತದೆ. ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಆ ಕುರಾನ್ದಾಗ ಎಷ್ಟು ಹೇಳೈತೆ ಅದು ಗೊತ್ತಿಲ್ಲ, ಆದ್ರೆ ಆಚರಣೆ ಮಾತ್ರ ತಂದಾರಲ್ಲ, ಅದು ಬಹಳ ಮಹತ್ವಪೂರ್ಣವಾಗಿರುವಂತದ್ದು, ಬಹಳ ಮಹತ್ವಪೂರ್ಣವಾಗಿರುವಂತದ್ದು. ಇವತ್ತು ತಂದೆ ತಾಯಿ ಹೆಸರಿನಲ್ಲಿ ಕೊಡ್ತಾರಲ್ಲ ಅಲ್ರಿ, ತಮ್ಮ ಹಡದ ತಂದೆ ತಾಯಿನ ಜೋಪಾನ ಮಾಡೋದು ಬೇರೆ, ಅವ್ರ ಹೆಸರಿನಾಗ ಇಷ್ಟು ಮಂದಿಗೆಲ್ಲ ಕಣ್ಣು ಕೊಟ್ಟರಲ್ಲ 12 ವರ್ಷದಿಂದ. ನನಗನ್ಸಾಕತೈತಿ ಇವತ್ತು ಪ್ರಭುಗೌಡ್ರು ಅವ್ರು ಹೆಂಗ್ ಕಾಣಕತ್ತಾರ ಅಂತ ಕೇಳಿದ್ರೆ, ನಾನು ಈ ಕರ್ನಾಟಕದ ಇತಿಹಾಸ ಓದ್ಬೇಕಾದ್ರೆ ಅಲ್ಲೊಂದು ಬರ್ತೈತಿ, ಏನ್ ಬರ್ತೈತಿ ಅಂತ ಕೇಳಿ ಡಾಕ್ಟರ್ MC Modi ಅವ್ರ ಬಗ್ಗೆ ಓದ್ತೀವಿ ನಾವು. MC Modi ಬಹಳ ಮಂದಿ ಕಣ್ಣು ಕೊಟ್ರು, ಏನೇನೋ ಮಾಡಿದ್ರು ಅಂತ ಹೇಳ್ತಾರೆ. ಇವತ್ತು ಬಹುಶಃ ಇವ್ರನ್ನಿಬ್ಬರನ್ನು ನೋಡಿದಾಗ, ಪ್ರಭುಗೌಡ್ರವ್ರು ನೋಡಿದಾಗ ಇವರು ನಮ್ಮ ಭಾಗದ MC Modi ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಬಹಳ ಬಹುಶಃ MC Modi ಅಂದ್ರೆ ಬಹಳ ಮಂದಿ ಗೊತ್ತಿರಾಕಿಲ್ಲ ಅನಿಸ್ತದೆ ಈ ಭಾಗದಲ್ಲಿ. ಬಹುಶಃ ಆ MC Modi ಮಾಡುವಂತ ಕೆಲಸವನ್ನು ಯಾರ ಹಿಂದಿನ ಹಿರಿಯರಿಗೆ ಒಂದು 50-60 ವರ್ಷದ ಹಿಂದಿನ ಹಿರಿಯರು ಕೇಳಿದ್ರೆ ಕಣ್ಣಿನ ಕೆಲಸ ಬಂದ ಕೂಡಲೇ ಯಾರಿಗೆ ಹೇಳ್ತಿದ್ರು ಅಂತ ಕೇಳಿದ್ರೆ MC Modi ಅವರ ಹೆಸರನ್ನು ಹೇಳ್ತಿದ್ರು. ಬಹುಶಃ ಅಂತ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಬಹಳ ಗ್ರೇಟ್ ಅನಿಸ್ತದೆ, ಬಹಳ ಸಂತೋಷ ಅನಿಸ್ತದೆ. ಇವತ್ತು ಅವ್ರ ತಂದೆ ತಾಯಿ ಹೆಸರಿನಾಗ ಇಷ್ಟು ಕೆಲಸ ಮಾಡಕತ್ತಾರಲ್ಲ, ನಾನು ನಿಜವಾಗ್ಲೂ ಬಹಳ ಖುಷಿ ಅನ್ಪಟ್ಟಿದ್ದೆ. ನನಗೆ ಹೃದಯ ತುಂಬಿ ಬರ್ತೈತಿ ನಿಮ್ ಬಗ್ಗೆ ಎರಡು ಮಾತನ್ನು ಹೇಳಲಿಕ್ಕೆ. ಯಾಕಂತ ಕೇಳಿದ್ರೆ, ಒಬ್ಬ ಒಂದ್ ಪೇಪರ್ನಾಗ ಒಂದು ಆಡ್ ಕೊಟ್ಟಿದ್ನಂತೆ, ಪೇಪರ್ನಾಗ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ನಂತೆ. ಏನಂತ ಹೇಳ್ಕೊಟ್ಟಿದ್ದ ಅಂತ ಕೇಳಿದ್ರೆ, ಅವ್ನ ಮನೆಯೊಳಗೆ ಒಂದು ಚಲೋ ಜರ್ಮನ್ ಸೆಫರ್ಡ್ ನಾಯಿ ಸಾಕಿದ್ನಂತೆ. ಆ ನಾಯಿ ಮನೆ ಬಿಟ್ಟಲ್ಲೇ ಹೋಗ್ಬಿಟ್ಟಿತ್ತಂತೆ, ಕಳೆದಿತ್ತಂತೆ. ಕಳೆದಾಗ ಇವತ್ತಿನ ಸಮಾಜದಾಗ ನೋಡಿದ್ರೆ ಅತ್ತಿ ಸೇವಾ ಮಾಡೋರಿಲ್ಲ, ತಂದೆ ತಾಯಿ ಸೇವಾ ಮಾಡೋರಿಲ್ಲ, ಅವ್ರನ್ನ ಎಲ್ಲೆಲ್ಲೇ ಹಾಕಕತ್ತಾರ. ಲಗ್ನ ಆದ ಕೂಡ್ಲೆ ಹೆಂಡತಿ ಕರ್ಕೊಂಡು ಹೋಗ್ಬಿಡ್ತಾಳ ಗಂಡನ ಎಲ್ಲಿಗೆ, ಬೆಂಗಳೂರಿಗೆ ಕರ್ಕೊಂಡೋಗಿ ಇಬ್ಬರೇ ಇರ್ತಾರ. ಅಲ್ಲಿ ಒಂದ್ ಜರ್ಮನ್ ನಾಯಿ ಸಾಕಿರ್ತಾರ ಸೆಫರ್ಡ್, ಅದಕ್ಕೊಂದ್ ಬೆಲ್ಟ್ ಹಚ್ಚಿ ಒಂದ್ ನೈಟಿ ಹಾಕೊಂಡಿರ್ತಾಳ ಆಕಿ, ನೋಡ್ಬೇಕು ಅಕರಾಳ ವಿಕರಾಳ ಕಾಣಿಸ್ತಿರ್ತಾಳ. ಆ ನಾಯಿ ಬೆಲ್ಟ್ ಹಿಡ್ಕೊಂಡು ಹೊಕ್ಕಿರ್ತಾಳ. ಮ್ಯಾಲಿನ ದೇವ್ರ ಅಂತಿರ್ತಾನಂತ, ನಿನಗ ತಂದೆ ತಾಯಿದು ಅಥವಾ ಅತ್ತಿ ಮಾವನ್ ಸೇವಾ ಮಾಡೋ ಭಾಗ್ಯ ಇಲ್ಲ, ನಾಯಿ ಕೊಟ್ಟಿನಿ ನಾಯಿ ಸೇವಾ ಮಾಡು ಅಂತಾನಂತವ. ಅರ್ಥ ಆಗುತ್ತಲ್ಲ ನಾ ಹೇಳೋದು. ಅದಕ್ಕೆ ಇವತ್ ಪರಿಸ್ಥಿತಿ ಹಂಗ ಬಂದದ ನಮ್ದು. ಅದಕ್ಕವ ಆಡ್ ಕೊಟ್ಟ, ಆಡ್ ಕೊಟ್ಟ ಕೂಡ್ಲೆ ನನ್ನ ನಾಯಿ ಕಳ್ದದ, ಅದು ಸಿಕ್ತಂತ ಕೇಳಿದ್ರೆ ಈ ನಂಬರ್ ಕೊಟ್ಟಿನಿ, ಇದು ಕಾಂಟ್ಯಾಕ್ಟ್ ಮಾಡ್ರಿ, ನಿಮ್ಗೆ ನಿಜವಾದ ಬಹುಮಾನ ಕೊಡ್ತೀನಿ ಅಂತ ಕೊಟ್ಟಿದ್ನಂತವ. ಕೊಟ್ಟ ಒಂದ್ ಕಡೆಯಿಂದ ಫೋನ್ ಬಂತ್ರಿ. ಅಷ್ಟೊತ್ತಿಗೆ ಹೆಂಡತಿ ಮಾತು ಕೇಳಿ ಏನ್ ಮಾಡಿದ್ದ ಅಂತ ಕೇಳಿದ್ರಿವ, ತಮ್ಮ ಅವನು ಒಯ್ದು ಎಲ್ಲಿಟ್ಟಿದ್ದ ಅಂತ ಕೇಳಿದ್ರೆ
ಅನಾಥಾಶ್ರಮ.
ಎಲ್ಲಿಟ್ಟಿದ್ದ?
ಅನಾಥಾಶ್ರಮದಾಗ.
ಎಲ್ರಿ? ನಿಮ್ಮ ಬಾಯಾಗ ಬರ್ಬೇಕು ಜೋರಾಗದ ನನಗೆ.
ಅನಾಥಾಶ್ರಮದಾಗ.
ಯಾಕೆ ನಿಮ್ಮನ್ನ ಕೇಳಾಕತ್ತೀನಿ ಗೊತ್ತಾ? ಅದಕ್ಕೊಂದು ರೀಸನ್ ಇದೆ. ಎಲ್ಲಿಟ್ಟಿದ್ದ? ವೃದ್ಧಾಶ್ರಮದಾಗ ಇಟ್ಟಿದ್ನಂತೆ. ವೃದ್ಧಾಶ್ರಮದಾಗ ಇಟ್ಬಿಟ್ಲೆ ಫೋನ್ ಬಂತಲ್ಲ, ಇವ ಹುಡುಕೊಂತ ಹುಡುಕೊಂತ ಎಲ್ಲಿ ನಿಮ್ದು ಇದನ್ ಕೊಡ್ರಿ ಏರಿಯಾ ಅಂತ ಹೇಳಿ ಅಲ್ಲಿ ಹುಡುಕೊಂತ ಹೋದ. ಅಲ್ಲೇ ಯಾವ ವೃದ್ಧಾಶ್ರಮದಾಗ ಅವ್ರ ಅವನ್ ಇಟ್ಟಿದ್ನಲ್ಲ, ಅವ್ರ ಅವನ್ ಪಾದದರ್ಶನ ಹೋಗಿ ಆ ನಾಯಿ ಮಕ್ಕೊಂಡಿತ್ತಂತ. ಅಲ್ಲಿ ನಾಯಿ ಮಕ್ಕೊಂಡಿತ್ತು. ಮಕ್ಕೊಂಡ ಇವ ಹೋದ, ಅವ್ರ ಅವ್ ಕುಂತಾಳ ಕುರ್ಚಿದ ಮೇಲೆ. ಇವ ಅವ್ರ ಅವನು ನೋಡ್ತಾನ, ನಾಯಿ ನೋಡ್ತಾನ. ನಾಯಿ ಹೇಳ್ತಂತೆ, ಏ ನಿಮ್ಮವ್ವ, ನಾನು ನಿನ್ನ ಮನ್ಯಾಗ ಇರ್ಬೇಕಾದ್ರ ಒಂದ್ ಆಕಿ ಏನ್ ಊಟ ಮಾಡ್ಬೇಕಾರು, ಏನ್ ತಿನ್ಬೇಕಾರು, ಬ್ರೆಡ್ ಬಿಸ್ಕೆಟ್ ನನಗ್ ರೊಟ್ಟಿ ಎಲ್ಲ ಹಾಕ್ಯಾಳ. ಅದನ್ನ ಇಟ್ಕೊಂಡು ಆಕಿ ನೆನೆಸ್ಕೊಂಡು ನಿನ್ನ ಮನೆ ಬಿಟ್ಟು ನಾ ಆಕಿ ನೋಡಾಕ್ ಬಂದೀನಿ ಇಲ್ಲಿಗೆ. ಮುಂದಿನ ಅರ್ಥ ಮಾಡ್ಕೊಡ್ರಿ. ನಾನು ಆಕಿ ನೋಡಾಕ್ ಬಂದೀನಿ, ನಿನ್ನ 9 ತಿಂಗಳು ಹೊತ್ತು ಹೆತ್ತು ನಿನಗೆ ಏನ್ರ ಆಗುತ್ತಂತೇಳಿ ಪತ್ತೆ ಮಾಡಿ ಎದಿ ಹಾಲು ಕೊಟ್ಟಲ್ಲ, ಆಕಿ ನೀವು ಹೊರಗೆ ಹಾಕಿ ಹೆಂಡತಿ ಜೊತೆಗೆ ಧೂಮ ಚಾಲೆ ಅನ್ನಕತ್ತೆಯಲ್ಲಿ ಎಲ್ಲಿದೆ ನಿನ್ನ ಸಂಸ್ಕೃತಿ ಅಂತ ಕೇಳ್ತಂತ ನಾಯಕಿಗೆ. ಅರ್ಥ ಆಗಿರ್ಬೇಕಲ್ಲ, ಕೇಳ್ತಂತ. ಅದಕ್ಕ ತಾಯಿಯ ಋಣ ಏನಿದೆ ಅಲ್ಲ, ಎಂದೂ ತೀರ್ಸಕ್ಕಾಗಂಗಿಲ್ಲ. ಅದನ್ನ ಎಂದು ಎಂದು ಎಂದೂ ಆಗೋದಿಲ್ಲ, ಅದು ಆಗೋದಿಲ್ಲ. ಅದಕ್ಕೆ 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 ಬೆಲೆ ಅನ್ನುವಂಥದ್ದು ಇಲ್ಲ. ಅದಕ್ಕ ಆಕಿ ಹೊತ್ಕೊಂಡಿರ್ತಾಳ. ಒಬ್ಬ ಮಗ ಇಂಥ ಒಂದು ಕಾರ್ಯಕ್ರಮಕ್ಕೆ ಕಣ್ಣಿರ್ಲಿಲ್ಲ ಅಂತ ಅವ್ರ ಅವನು ಹೊತ್ಕೊಂಡು ಬರಾಕತ್ತಿದ್ನಂತ. ನೋಡಕ್ ಹೆಗಲ್ ಮ್ಯಾಗ ಕುಂದರ್ಸ್ಕೊಂಡು ಕರ್ಕೊಂಡ್ ಬರಾಕತ್ತಿದ್ದವ ಅವ್ರ ಅವನ್ನ. ಕರ್ಕೊಂಡು ಬರೋ ಮುಂದೆ ಏನಾಯ್ತು ಅಂತ ಕೇಳಿದ್ರೆ, ಇಷ್ಟು ಬಂದ ಆಕಿ ಸ್ವಲ್ಪ ಫ್ಯಾಟ್ ಇದ್ಲು ಹೆಣ್ಮಗಳು, ವಜ್ಜ ಆಯ್ತು ಅವನಿಗೆ. ವಜ್ಜ ಆದ್ಕೂಡ್ಲೆ ತಂದು ಈ ಕಟ್ಟಿ ಮ್ಯಾಗ ಇಳಿಸಿದ. ಇಳಿಸಂತ, ಏನ್ ವಜ್ಜದಿ ನೀನು ಹೊತ್ಕೊಂಡ್ ಬರಾಕಾದ್ರ ಬಹಳ ತ್ರಾಸ ಆಗ್ಬಿಡ್ತು ಅಂತಂದಂತಕಿಗೆ. ಬಹಳ ತ್ರಾಸಾಯ್ತು, ವಜ್ಜದಿ ನೀನು ಅಂತಂದಂತ. ಅವಾಗ ಆಕಿ ಹೇಳಿದಂತ, ಅಲ್ಲ ನಿನಗ 9 ತಿಂಗಳು ಹೊಟ್ಟೆಯಾಗಿ ಇಟ್ಕೊಂಡಿದ್ದಲ್ಲ, ವಜ್ಜಾಗೈತೆ ಅಂತ ಹೇಳಿ 4 ತಿಂಗಳು ಇಳಿಸಿದ್ದೆ ಅಂದ್ರೆ ನೀ ಬರ್ತಿದ್ದೇನೋ ಅಂತ ಕೇಳಿದ್ಲಂತಕಿ. ತಾಯಿ, ನಿನ್ನ 4 ತಿಂಗಳಕ್ಕೋ ಅಥವಾ 5 ತಿಂಗಳಕ್ಕೋ 3 ತಿಂಗಳಕ್ಕೋ ಇಳಿಸಿದ್ಯಾ ಅಂತ ಕೇಳಿದ್ರೆ ನೀ ಬರ್ತಿದ್ದೇನೋ, ಅದಕ್ಕೆ ನಿನ್ನ ವಜ್ಜ ನಾ ಹೊತ್ಕೊಂಡಿನಿ, ನನ್ನ ವಜ್ಜ ನೀ ಯಾಕೆ ಹೊರಬಾರ್ದು, ಮ್ಯಾಳಿಗೆ ಹತ್ತಿ ನೆಚ್ಚಿನಕಿ ಯಾಕೆ ಒದ್ಯಾಕತ್ತಿ ಅಂತ ಕೇಳಿದ್ಲಂತ. ಅದಕ್ಕೆ ನಾವೆಲ್ಲ ತಿಳ್ಕೊಬೇಕು, ವಯಸ್ಸಾದ ಗುಟ್ಲೆ ರೈತರು ಎತ್ತನ್ನು ಹೆಂಗ್ ಕಟಗರಿ ಕೊಡ್ತಾರಲ್ಲ, ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಕಳಿಸಬಾರ್ದು, ಅವರನ್ನ ಜೋಪಾನ ಮಾಡ್ಬೇಕು. ನಿಜವಾದ ಪೂಜೆ ಯಾವ್ದು ಅಂತ ಕೇಳಿದ್ರೆ, ನಿಜವಾದ ನಮಾಜ್ ಯಾವ್ದು ಅಂತ ಕೇಳಿದ್ರೆ, 5 ಹೊತ್ತು ಹೋಗಿ ಮಸೀದಾಗ ನಮಾಜ್ ಮಾಡೋದು ಅವನಿಗೆ ಅಲ್ಲಾನಿಗೆ ಒಪ್ಪಿಗೆ ಆಗೋದಿಲ್ಲ. ಅದು 3 ಹೊತ್ತು ಕುತ್ಕೊಂಡು ಪೂಜೆ, ಲಿಂಗ ಪೂಜೆ ಮಾಡ್ತೀವಲ್ಲ, ಅದು ಮುಟ್ಟಂಗಿಲ್ಲ ಭಗವಂತನಿಗೆ. ನಮ್ಮನ್ನು ಯಾರು ಹಡದಾರಲ್ಲ, ಹಡದವ್ರನ್ನ ಜೋಪಾನ ಮಾಡಿಬಿಟ್ರೆ ಸಾಕು, ಅದೇ ನಿಜವಾದ ನಮಾಜು, ಅದೇ ನಿಜವಾದ ಪೂಜೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು ಆ ಪೂಜೆಯನ್ನ ಮಣಿಯಾರವ್ರು ಮಾಡಕ್ ಹತ್ತಾರ. ಬಂಗಾರ ಬಳಿ ಇಟ್ಟು ಬಳಿಕ ಯಾರೂ ಕಾಣಂಗಿಲ್ಲ ಅಂತ. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅಂತ ಹೇಳಿ ಹೇಳ್ತಾರೆ. ಇವತ್ತವ್ರು ಅಷ್ಟೆಲ್ಲ ಗಳಿಸ್ಯಾರ.
ಅವ್ರು ಹೆಂಗ್ ಕಾಣಕತ್ತಾರ ಅಂತ ಕೇಳಿ, ಎಷ್ಟು ಸಾದಾ, simple living and high thinking ಅಂತ ಹೇಳ್ತಾರಲ್ಲ, ಸಾದಾ ಜೀವನ, ಉನ್ನತ ವಿಚಾರ ಇದೆ ಇಲ್ಲ. ಈ ದೇಶ ದೊಡ್ಡದಾಗಿದ್ದು ಇಂಥವ್ರಿಂದ ಹೊರತು ಯಾರೋ ಅಲ್ಲ, ಬ್ಯೂರೋಕ್ರಾಟ್ಸ್ ಇಂದಲ್ಲ, ಕ್ಯಾಪಿಟಲಿಸ್ಟ್ ಅಂದಲ್ಲ. ಅವ್ರು ನನಗ್ ಬೇಕು ಅಂತಾರೆ, ಗಳಿಸಿ ಕದ ಹಾಕೊಂಡು ತಿನ್ನೋರು ಬೇರೆ, ಕರ್ಕೊಂಡು ತಿನ್ನೋದು ಬೇರೆ, ಹರ್ಕೊಂಡು ತಿನ್ನೋದು ಬೇರೆ. ಇವ್ರು ಕರ್ಕೊಂಡು ತಿನ್ನೋರು ಅದಾರ ಅನ್ನುವಂಥದ್ದನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಎಷ್ಟು ಅದ್ಭುತ ವ್ಯಕ್ತಿ. ಇವತ್ತು ನನಗೆ ಬಹಳ ಅವ್ರ ಪರಿಚಯ ಆಗಿದ್ದು ಬಹಳ ಖುಷಿ ಆಗಿದೆ. ಅದರ ಜೊತೆಗೆ ನಮ್ಮ ರೂಪ್ ಸಿಂಗ್ ಅವರು ಈ ಕಾರ್ಯಕ್ರಮಕ್ಕೆ ಒಂದ್ ರೀತಿ ಅವ್ರು ಹಾರ್ಡ್ವೇರ್ ಆದ್ರೆ ಇವ್ರು ಸಾಫ್ಟ್ವೇರ್. ನನ್ ಕೇಳೋದಿದ್ರೆ ಬಹುಶಃ ಇವ್ರು ಹಾರ್ಡ್ವೇರ್, ಅವ್ರ ಹಾರ್ಡ್ವೇರ್, ಇವರು ಸಾಫ್ಟ್ವೇರ್, ಗೊತ್ತಾಗ್ತದಲ್ಲ. ಹಂಗ ಸಾಫ್ಟ್ವೇರ್ ಹಾರ್ಡ್ವೇರ್ ಎರಡೂ ಕೂಡ್ಯಾವು. ಅದಕ್ಕೊಬ್ಬ ಕರ್ನಾಟಕ ಸರ್ಕಾರದ ಮಿನಿಸ್ಟರ್ ಬರ್ತಾರೆ ಇಂಥ ಕಾರ್ಯಕ್ರಮಕ್ಕೆ ಅಂತ ಕೇಳಿದ್ರೆ ಎರಡೂ ಕೂಡಿ ಮಾಡ್ಯಾರಕತ್ತಾರಲ್ಲ, ಅದು ಬಹಳ ಅದ್ಭುತವಾದಂತ ಕೆಲಸ ಅನ್ನುವಂಥದ್ದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ನಮ್ಮ ರೂಪ್ ಸಿಂಗ್ ಅವರನ್ನು ನೋಡಿದ, ನನಗೆ ಬಹುಶಃ ಕಾರ್ಯಕ್ರಮ ಭೇಟಿಯಾಗಿದ್ವಿ, ಅವ್ರು ನಮಸ್ಕಾರ ಅಂತ ಅವ್ರು ಬರೋರು, ನಾವು ನಮಸ್ಕಾರ ಅಂತಿದ್ವಿ. ಇವತ್ತು ಅವರ ವ್ಯಕ್ತಿತ್ವ ಯಾರೋ ಹೇಳ್ತಾ ಇದ್ರಲ್ಲ ಆಗಲೇ ಮೊನ್ನೆ ಬಿಜಾಪುರದಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನ ಮಾಡಿದ್ರಂತ ಅವರು ಗೋಕಾಕ್ದವ್ರು ಹೇಳ್ತಿದ್ರು ನೋಡ್ರಿ. ಅವರು ಏನಂದ್ರೆ ನಿಮ್ಮ ಹೆಸರು ಶ್ರುತಿ, ಎಷ್ಟು ಚಲೋ ಆಂಕರಿಂಗ್ ಮಾಡಿದ್ರು ಗೊತ್ತಾ ಅವ್ರು. ಅವ್ರಿಗೆ ಸನ್ಮಾನ ಮಾಡ್ರಿ ಕುಂದಿರ್ಸಿ, ಬಹಳ ಅದ್ಭುತ ಮಾಡಿದ್ರು, ಸನ್ಮಾನ ಮಾಡ್ಬೇಕು ಅವ್ರಿಗೆ ನೀವು. ಎಷ್ಟು ಚಲೋ ಆಂಕರಿಂಗ್, ನಾನು ಬಹಳ ಲಕ್ಷ್ಯ ಕೊಟ್ಟು ಕೇಳ್ತಿದ್ದೆ, ಯಾವ ಟೈಮ್ ಏನ್ ಬೇಕಲ್ಲ ಅದನ್ನ ಹೇಳೋರು ಅವರು. ನಾನು ಬಹಳ ಕಾರ್ಯಕ್ರಮಕ್ಕೆ ಹೋಗ್ತೀನಿ, ಬಹುಶಃ ಗೋಕಾಕ್ ಅಂದ್ರೆ ಕರ್ದಂಟ್ ನೆನಪಾಗ್ತೈತಿ, ಈಗ ಶ್ರುತಿ ಅವ್ರಿಗೆ ನೆನಪಾಗಕತ್ತೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ ನೋಡ್ರಿ, ಒಬ್ಬ ಹೆಣ್ಮಗಳು ಇಷ್ಟು ಚಿಕ್ಕ ವಯಸ್ಸಿನ ಒಳ್ಳೆ ಸಾಧನೆಯನ್ನು ಮಾಡ್ಯಾರಲ್ಲ, ಅದು ಮಾಡ್ಬೇಕು. ಅಷ್ಟೊತ್ತಿಗೆ ಹಂಗ ಮಾತಾಡ್ಬೇಕಂದ್ರೆ ಅದು ಬಹಳ ಕಷ್ಟ ಇರ್ತೈತಿ. ಓದಿದ್ರೆ ಮಾತ್ರ ಬರ್ತೈತಿ, ತಿಂದ್ರೆ ಮಾತ್ರ ಹೊಟ್ಟೆ ತುಂಬ್ತದ, ಹಂಗ ಓದಿದ್ರೆ ಮಾತ್ರ ತಲೆ ತುಂಬ್ತದ. ಅದು ಓದಿ ಪ್ರೆಸೆಂಟೇಶನ್ ಮಾಡ್ಬೇಕಲ್ಲ ನನ್ನ ಸಂದರ್ಭದ ತಕ್ಕ ಆ ಚಾಕು ಚಕ್ಯತೆ ಒಬ್ಬ ಆ ಸಣ್ಣ ವಯಸ್ಸಿನ ಆ ತಾಯಿಯಲ್ಲಿದೆ ಅಲ್ಲ, ಅದಕ್ಕೆಲ್ಲರೂ ಜೋರಾಗಿ ಚಪ್ಪಾಳೆಯೊಂದಿಗೆ ಅವರನ್ನು ನಾವು ಗೌರವಿಸೋಣ ಅನ್ನುವಂಥ ಮಾತನ್ನು. ಇವತ್ತು ಶಂಕರಗೌಡರ ಪರಿಚಯ ಇರಲಿಲ್ಲ, ನಾನು ಒಂದೆರಡು ಕಾರ್ಯಕ್ರಮದ ನೋಡಿದ್ದೆ ಅವ್ರನ್ನ. ಬಹುಶಃ ಬಹಳ ಮಂದಿ ನಮ್ಮ ಡಾಕ್ಟರನ್ನು ನೋಡಿದ್ದೆ ನಾನು, ಒಂದ್ ಯಾವ್ದೋ ಕಾರ್ಯಕ್ರಮದಾಗ ಕೂಡಿದ್ವಿ. ನಮ್ಮ ಲಾಲ್ ಹುಸೇನ್ ಕಂದಗಳವ್ರ ಬಗ್ಗೆ ಹೇಳೋದ ಬೇಡ ನಾನು. ಅದ್ಭುತ ಅದ್ಭುತ, a moving treasure of knowledge, ಮಾತನಾಡುವ ಜ್ಞಾನಕೋಶ ಅಂತ ಹೇಳಕ್ ಬರ್ತೀನಿ. ನಾನು ಅವರು ತಾಳಿಕೋಟೆ ಒಳಗ ಕುರಾನ್ ಇಫ್ತಾರ್ ಕೂಟದಾಗ ಕೂಡಿದ್ವಿ. ಅವತ್ತವರು ನಮ್ಮ ಗದಗಿನ ತೋಂಟದಾರ್ಯ ಜಗದ್ಗುರು ನಮ್ಮ ಗುರುಗಳು ಭಾಳ ಹೇಳಾರ ಅವ್ರ ಬಗ್ಗೆ, ನೋಡಿದ್ದಿಲ್ಲ ನಾನು ತಾಳಿಕೋಟೆ ಒಳಗೆ ನೋಡಿ. ಇವತ್ತಂಕರು ಎಷ್ಟು ಚಲೋ ಮಾತಾಡಿದ್ರು ಅಂತ ಕೇಳಿದ್ರೆ ಯೂನಿವರ್ಸಲ್ ಟ್ರೂತ್ಸ್ ಇತ್ತು ಅದ್ರೊಳಗೆಲ್ಲ, ಜಾಗತಿಕ ಸತ್ಯನೇ ಇತ್ತು. ಇವತ್ತು ನಾವು ಬಹಳ ಕುಬ್ಜಾಗಕತ್ತೀವಿ. Man has learn fly like a bird in air.
Man has learned swim like a fish in water, but he doesn't live like a man in society ಅನ್ನುವಂತ ಮಾತನ್ನು ಹೇಳ್ತಾರೆ. ನಾವೇನೇನಾಗಿವಿ, ಚಂದ್ರನ ಮೇಲೆ ಹೋಗಿವಿ, ಇಂದ್ರ ಆ ಮಂಗಳ ಲೋಕಕ್ಕೆ ಹೋಗಿವಿ, ಪಕ್ಕದ ಮನೆಯವರು ಮಾತಾಡ್ಸ್ಕೊಳ್ಳಾರ್ದ ಕದ ಹಾಕಿ ಬಿವೇರ್ ಆಫ್ ಡಾಗ್ ಅಂತ ಹೇಳಿ ನಾವ್ ಏನ್ ಹಾಕಾಕತ್ತೀವಿ ಅಂತ ಕೇಳಿದ್ರೆ, ಮನಿ ಮುಂದೆ ಬೋರ್ಡ್ ಹಾಕಾಕತ್ತೀವಿ ಅಂತ ಕೇಳಿದ್ರೆ ನಾವ್ ಎಷ್ಟು ಕುಬ್ಜರಾಗಿವಿ. ಬಹಳ ಪ್ರಸ್ತುತ ಜಾತಿ, ವರ್ಗ, ವರ್ಣ, ಕುಲ, ಗೋತ್ರ ಇವು ಏನು ಮಾಡಂಗಿಲ್ಲ. ಎಂತ ಅಮೇರಿಕದ ಡೊನಾಲ್ಡ್ ಟ್ರಂಪ್ ಅದಾನ, ಅಥವಾ ಅವ ಯಾರೋ ಕ್ಸಿ ಜಿನ್ಪಿಂಗ್ ಅದಾನ, ಯಾವನ ಅದಾನ, ಎಷ್ಟು ಗಳಿಸ್ಯಾನ, 1000 ಕೋಟಿ ಗಳಿಸ್ಯಾನ ಅಂತ ಕೇಳಿದ್ರೆ ಅಲ್ಲಿ ನಿಲ್ಲಿಸ್ರಿ, ಸೂರ್ಯನ ನೆರಳು ಬಿದ್ದಿರ್ತೈತಿ, ಎಲ್ಲಾರ್ದು ಕರ್ಗ ಇರ್ತೈತಿ, ಅವನ್ ಅವ ಏನ್ ಬಾಳ್ ಗಳಿಸ್ಯಾನ ಅಂತ ಕೆಂಪ್ ಇರಂಗಿಲ್ಲ, ಹೌದಲ್ಲ? ಅವ್ನು ಬಿದ್ದಂತ ನೆರಳು ಹೆಂಗಿರ್ತೈತಿ? ನನ್ನೂ ನಿಲ್ಲಿಸ್ರಿ, ನಿಮ್ಮನ್ನು ಎಲ್ಲಾರು ನಿಲ್ಲಿಸ್ರಿ, ಏ ಇವ ಬಾಳ ಅಮೇರಿಕದ ಅಧ್ಯಕ್ಷ ಅದಾನ ಅಂತ ಹೇಳಿ ಅಲ್ಲಿ ಕೆಂಪು ಬೀಳ್ತೈತೇನ? ಯಾರ್ದು ಬೀಳಂಗಿಲ್ಲ. All are equal in kingdom of God. ಈ ದೇವರ ಸಾಮ್ರಾಜ್ಯದಲ್ಲಿ ಎಲ್ಲರಿಗೂ ಸಮಾನ ಇಟ್ಟಾನ. ಅದಕ್ಕೆ ಜಾತಿಯಿಂದ ದೊಡ್ಡವರಾಗಬಾರ್ದು. ಎದರಿಂದ ದೊಡ್ಡವರಾಗ್ಬೇಕಂತ ಕೇಳಿದ್ರೆ ನಡೆಯಿಂದ ದೊಡ್ಡವರಾಗಬೇಕು. ಅದು ನಿಜವಾದ ಲೈಫ್, ಅದು ನಿಜವಾದ ಧೀರತನ ಅಂತ ಹೇಳ್ತಾರೆ. ಅದಕ್ಕ ಮಡಿವಾಳಪ್ಪ ಹೇಳಿದ ಬಹಳ ಸುಂದರವಾಗಿ ಒಂದು ಪದ್ಯ ಹೇಳ್ತಾನೆ ಕಡ್ಕೊಳ್ ಮಡಿವಾಳಪ್ಪ. ಮುಡು ಚಟ್ಟಿನೊಳ ಬಂದು ಮುಟಿ ತಟ್ಟಿ ಅಂತೀರಿ, ಮುಟ್ಟು ಎಲ್ಲಿದೆ ಹೇಳಣ್ಣ? ಮುಟ್ಟಾದ 3 ದಿನಕ್ಕೆ ಹುಟ್ಟಿ ಬಂದಿರಿ ನೀವು, ಮುಟ್ಟು ಎಲ್ಲಿದೆ ಹೇಳಣ್ಣ? ಎಲ್ಲಿದೆ ಮುಚ್ಚಟ್ಟು ಜಾತಿ ಅದು ಅನ್ನುವಂಥದ್ದು? ಏನಾದ್ರೂ ಮುಸಲ್ಮಾನರಿಗೆ ಏನು ಹಸಿರುಗಳೈತೆ? ಸ್ವಾಮಿಗಳಿಗೆ ಏನ್ ಕೇಸರಿಗಳೈತೆ? ಏನೈತೇನ್ರಿ? ಏನೂ ಇಲ್ಲ, ಏನೂ ಇಲ್ಲ. ಡಂಬಾಚಾರ ಮಾಡ್ಬೇಡ್ರಿ ಇದನ್ನೆಲ್ಲ ಅಂತ ಹೇಳ್ತಾರ ಅವರು. ಊರ ಬಾವಿಯ ನೀರ ಯಾರಾದರೂ ತರುವರು, ನಿಮ್ ನೀರು ಬ್ಯಾರೆ ನಣ್ಣ ಲಂಡೆ ನಳ್ಳ ಹೋಗಿ ನದಿಯ ಕೂಡಿದ ಮೇಲೆ ನೈವೇದ್ಯ ಹೇಗಾಯ್ತು ಅಣ್ಣ? ಹೆಂಗ್ ಕೇಳ್ತಾರ, ಹೆಂಗ್ ಕೇಳ್ತಾರ? ಊರ ನರಕವ ತಿಂದು ಬೋಯಾಡಿಂಡುವ ಎಮ್ಮೆ ಹಾಲಿನ ಸವಿ ನೋಡಣ್ಣ, ಅದರ ಸ್ವಾದ ಹತ್ತಿ ಗುಂಡಾಗಿ ಕುಂತಿದೆ, ನಿನ್ ಶೀಲ ಎಲ್ಲಿ ಉಳಿತೋ ಅಣ್ಣ ಮುಂದ್ ಕೇಳ್ತಾರ ಅವ್ರು. ಒಮ್ಮೆ ಎಮ್ಮೆ ಸಾಕಿರ್ತೀವಿ, ನೀವೆಲ್ಲ ರೈತರದಿರಿ, ಎಮ್ಮೆ ಸಾಕಿರ್ತೀವಿ, ಅದನ್ನ ಬಿಚ್ಚಿ ಬಿಡ್ರಿ, ಅದೇನು ಉಡುಪಿ ಹೋಟೆಲ್ಗೆ ಹೋಗಿ ಗುಲಾಬ್ ಜಾಮೂನ್ ತಿನ್ನಂಗಿಲ್ಲ, ಅಲ್ಲಿ ಹೋಗಿ ಏನ್ ತಿನ್ಬೇಕು ಅದನ್ನ ತಿಂತೈತೆ ಅದ. ಹೌದೇನಲ್ಲ? ಹೇಳ ಸತ್ಯ ಐತೇನಿಲ್ಲ? ಸತ್ಯ ಇದ್ರೆ ಚಪ್ಪಾಳೆ ತಟ್ರಿ, ಇಲ್ಲಂದ್ರೆ ಬಿಡ್ರಿ ನೀವು ಬಿಚ್ಚಿ ಬಿಡ್ರಿ ಅದನ್ನ, ಅದು ಅಲ್ಲಿ ಹೋಗಿ ಅದನ್ನ ತಿಂತೈತಿ. ಏನ್ ತಿಂದೈತಿ ಅಂತ ನೋಡಿದ್ರೆ ನೀವು ಖಂಡಿತವಾಗಿ ಹಾಲನ್ನ ಮುಂದೆ ನೀವ ತುಂಬಿಕೊಳ್ರಿ, ಹಾಲನ್ನ ಕುಡಿಯಂಗಿಲ್ಲ. ಅದಕ್ಕೆ ಏನ್ ತಿಂದೈತಿ ನೋಡ್ಬೇಡ್ರಿ, ಎಮ್ಮೆ ಏನ್ ಕೊಟ್ಟೈತಿ ನೋಡಿ ತಿನ್ರಿ, ಚಪ್ಪರಿಸಿ ಹಾಕೊಡ್ರಿ ಚೆನ್ನಾಗಿ. Sound mind and sound body ಅಂತ ಹೇಳಿದ್ರಲ್ಲ ನಾಡ್ಗೌಡ್ರು, ಹಂಗಾಗ್ತದೆ. ಅದಕ್ಕೆ ಯಾವ ಮಡಿ ಮಾಡ್ಬೇಕಂತ ಕೇಳಿದ್ರೆ ಇವತ್ತು ಆ ಮಡಿ ಮಾಡ್ಯಾರ, ನನಗೆ ಬಹಳ ಖುಷಿ ಆಗೈತೆ. ಅದಕ್ಕೆ ನಾ ಹೇಳಕತ್ತೀನಿ ಏನಂತ ಕೇಳಿದ್ರೆ, ಸೂಸಲಾಡುವ ದೇಹ ಸೋಶಿ ನೀರವ ಮಾಡಿ ಮಡಿ ಮಾಡಿಕೊಳ್ಳಬೇಕಣ್ಣ, ನಮ್ಮ ಧೀರ ಮಹಾಂತೇಶನ ಬಿಡದೆ ಕೊಂಡಾಡಿದರೆ ಕಡೆತನಕ ಮಡಿ ಆಗ್ತದೋ ಅಣ್ಣ. ಯಾವ್ದು ಮಡಿ, ಯಾವ್ದು ಶ್ರೇಷ್ಠತೆ, ಯಾವ್ದು ಜಾತಿ? ಅವ್ರು ನಮ್ಮ ಹಿರೇಮಠ ಮೇಡಮ್ ಪದ್ಯ ಬರ್ದಿದ್ರಲ್ಲ, ಬಾಳ್ ಚೆನ್ನಾಗ್ ಓದಿದಮ್ಮ, ಬಾಳ್ ಚೆನ್ನಾಗ್ ಬರ್ದಿರಿ, ನಿಮ್ಗೆ ಆಯುಷ್ಯ ಆರೋಗ್ಯ ಸಿಗ್ಲಿ, ಬಾಳ್ ಗುರ್ತಿಸಿರಿ. ಹಿಂಗ್ ಗುರ್ತಿಸಂಗ ಆಗ್ಬೇಕ. ಹಂಗ ಯಾರು ಒಳ್ಳೆ ಕೆಲಸ ಮಾಡಕತ್ತಾರಲ್ಲ ಅವ್ರನ್ನ ಗುರ್ತಿಸಂಗ ಆಗ್ಬೇಕು ಈ ಸಮಾಜದಾಗ. ಏ ಅವನೇ ಮಾಡಿರ್ಬೇಕು ಬಿಡು, ಎಲ್ಲ ರಿಯಲ್ ಎಸ್ಟೇಟ್ ಮಾಡಿ ರೊಕ್ಕ ಹೊಡ್ಕೊಂಡ್ ಬಂದಿರ್ಬೇಕು.
ಬಹಳ ಸಣ್ಣ ಸಣ್ಣ ಮಾತುಗಳಲ್ಲಿ ಕೀಳು ಮಾತು, ಮೀನ್ ಮೈಂಡೆಡ್ ಪೀಪಲ್ ಅಂತಾರ ಅವ್ರಿಗೆ. ಸಣ್ಣ ಅದೇನಂತಾರಲ್ಲ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರ್ತೈತೆ ಅವ್ರಲ್ಲಿ. ಆ ಭಾವನೆ ಇದ್ದಿದ್ಕ ನಮ್ ದೇಶ ಹಿಂದ್ ಬೀಳತಿ. ದೇಶ ಹಿಂದ್ ಬೀಳದ ಕಾಲ್ ಹಿಡಿದು ಜಗ್ಗು ಸಂಸ್ಕೃತಿ ನಮ್ದಲ್ಲ. ವಿದೇಶದಾಗ ನೋಡ್ರಿ, ಅವ್ರು ಜಲ್ದಿ ಬೆಳೆಸಿ ಬಿಡ್ತಾರೆ. ಏನಾರ ಒಂದ್ ಕೆಲಸ ಮಾಡಿದ್ರೆ ಅವ್ನ್ ಒಂದ್ ನೊಬೆಲ್ ಪ್ರಶಸ್ತಿ ಕೊಟ್ಟ ಬಿಡ್ತಾರೆ. ನಮ್ಮ ದೇಶ ಎಷ್ಟ್ರ ನೀನ್ ಮಾಡು, ಎಷ್ಟ್ರ ಕೈ ತೊಳ್ಕೊ, ಏನ್ರ ಮಾಡು, ಗುರುತಿಸಂಗಿಲ್ಲ. ನಾವು ಅಲ್ಲೇನೋ ಮೊನ್ನೆ ಒಂದು ಕತಿ ಓದ್ತಾ ಇದ್ದೆ ನಾನು. ಯಾವನೋ ಒಬ್ಬ ನಮ್ಮ ಇಂಡಿಯಾದವ ಅಮೇರಿಕಕ್ಕೆ ಹೋಗಿದ್ದಂತೆ. ಅಮೇರಿಕಕ್ಕೆ ಹೋಗೋದು ಏಡಿ ಮಾರಕ್ ಇಟ್ಟಿದ್ರಂತ. ಏಡಿಗಳನ್ನ, ಏಡಿಯನ್ನು ಮಾರಕ್ಕಿಟ್ಟಾಗ ಆ ವಿದೇಶದ ಏಡಿ ಬುಟ್ಟಿದ್ವಲ್ಲ, ಆ ಏಡಿ ಬುಟ್ಟಿಯೊಳಗೆ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಅವನು ಮುಚ್ಚಿಟ್ಟಿದ್ರಂತ. ಮುಚ್ಚಿಟ್ಟಿದ್ರಂತ. ನಮ್ಮ ದೇಶದ ಏಡಿಗಳನ್ನ ಒಟ್ಟ ಬುಟ್ಟಿ ಮುಚ್ಚಿದ್ದಿಲ್ಲಂತ. ಅದ್ರ ಮ್ಯಾಗ ಬರ್ದು ಇಂಡಿಯಾದ ಏಡಿ, ಅಮೇರಿಕದ ಏಡಿ, ಜಪಾನದ ಏಡಿ ಅಂತ ಬರ್ದಿದ್ರು. ಮತ್ ಇವನ ಮ್ಯಾಲ ಮುಚ್ಚಿಟ್ಟಿರಿ, ಮತ್ತ ಇಂಡಿಯಾದ ಏಡಿ ಮೇಲೆ ಯಾಕೆ ಮುಚ್ಚಿಲ್ಲ ಅಂತ ಕೇಳಿದ್ರ, ಈ ಅರ್ವಿ ಯಾಕೆ ಇವು ವಿದೇಶದ ಏಡಿಗಳಿಗೆ ಯಾಕೆ ಮುಚ್ಚಿವಿ ಅಂತ ಕೇಳಿದ್ರೆ, ಇವು ಬಾಯಿ ಮೇಲಿನ ಅರ್ವಿ ತೆಗೆದ್ಬಿಟ್ರೆ ಹರಿದು ಹೋಗಿ ಬಿಡ್ತಾವ್ರಿ. ಇವು ಹಂಗಲ್ಲ, ಒಂದ್ ಮ್ಯಾಲ ಹೊಂಟ ಒಂದ್ ಕಾಲ್ ಹಿಡ್ಕೊಂಡು ಜೋತ್ ಬಿದ್ದ್ಬಿಟ್ಟಿರ್ತಾವ, ಮ್ಯಾಲ ಬಿಡಂಗಿಲ್ಲ, ಅದಕ್ಕೆ ಇವನ್ ಮುಚ್ಚಿಟ್ಟಿವ್ರಿ ಅಂತಂದ್ರಂತ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಇವತ್ತು ನಮ್ಮ ಜೀವನ ಅನ್ನುವಂಥ ಹಡಗಿಗೆ ನಾವು ಜಾತಿ, ವರ್ಗ, ವರ್ಣ, ಕುಲ, ಗೋತ್ರ ಇವನ್ನೆಲ್ಲ ತೂತು ಹಾಕೊಂಡಿವಿ. ಅದಕ್ಕೆ ನಮ್ಮ ಹಡಗ ಮುಳುಗಬಾರ್ದು, ನಮ್ಮ ದೇಶ ಜಗದ್ಗುರು ಭಾರತ ಆಗ್ಬೇಕಂತ ಕೇಳಿದ್ರೆ ಇವನ್ನೆಲ್ಲ ಮುಚ್ಚಿದಾಗ ಜಗದ್ಗುರು ಭಾರತ ಆಗ್ತದ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅಂತ ಪುಣ್ಯಾತ್ಮರಿಂತ ಕೆಲಸವನ್ನು ಮಾಡ್ಯಾರಲ್ಲ ನಮ್ಮ ಮಣಿಯಾರವರು. ಮಣಿ ನೋಡ್ರಿ, ಅವ್ರ ಅಡ್ರೆಸ್ ಮಣಿಯಾರ್ ಅಂತ ಐತಿ. ಮಣಿ ಅದಾರ, ಸ್ಫಟಿಕ ಮಣಿ ಅದಾರ ಅವರು. ಅಂತ ಇನ್ನೂ ಅವರು ಅಂತ ಕೆಲಸವನ್ನು ಮಾಡ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ನಮ್ಮ ಕಾರ್ಯಕ್ರಮ ನಡೆದಾಗ ಕೂಡ ನಾವು ಅವರನ್ನು ಮಠಕ್ಕೆ ಕರೆಸಿ ಅವ್ರಿಗೆ ಒಂದು ದೊಡ್ಡ ಸನ್ಮಾನವನ್ನು ಇಟ್ಕೊಂತೀವಿ ಅನ್ನುವಂಥ ಮಾತನ್ನು, ಅವರ ಕಾರ್ಯಶ್ಲಾಘನೆಯನ್ನು ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ನಮ್ಮ ಪ್ರಭುಗೌಡರು ಇದಕ್ಕೆಲ್ಲ ಸಾಥ್ ಕೊಟ್ಟಾರಲ್ಲ, ಬಹಳ ದೊಡ್ಡ. ನಮ್ಮ ಪ್ರಭುಗೌಡರು ನೆನೆಸ್ಕೊಂಡ್ರೆ ಬಹಳ ಖುಷಿ ಆಗ್ತತಿ. ಒಳ್ಳೇದನ್ನು ಗೌರವಿಸುವಂತಾರ. ಅವ್ರು ನೋಡಿದಾಗ ಅವ್ರ ದೊಡ್ಡ ಭವಿಷ್ಯ ಇದೆ ಅನ್ಸಾಕತೈತೆ ನನಗೆ ಅವ್ರ ಮುಖ ನೋಡಿದೆ. ಮುಂದೆ ಬಹಳ ಭವಿಷ್ಯದಲ್ಲಿ ಅವ್ರಿಗೆ ದೊಡ್ಡ ದೊಡ್ಡ ಭವಿಷ್ಯ ಇದೆ. ಅಂಥವ್ರನ್ನು ನೀವೆಲ್ಲ ಗುರುತಿಸ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಹಳ ಕಾರ್ಯಕ್ರಮಕ್ಕೆ ಅವರು ನಾವು ಕೂಡಿರ್ತೀವಿ. ಎಷ್ಟು ಚಲೋ ವಿಚಾರಗಳನ್ನ ಹೇಳ್ತಾರ ಸಮಾಜದಲ್ಲಿ ಅಂತ ಕೇಳಿದ್ರೆ, ಜನರನ್ನು ಒಗ್ಗೂಡಿಸುವ ಕೆಲಸವನ್ನು ಅವರು ಒಂದು ರೀತಿ ಬಿಳಿ ಬಟ್ಟೆ ಸನ್ಯಾಸಿಯಂತೆ ಮಾಡ್ತಾ ಇದ್ದಾರಲ್ಲ, ಅದು ಬಹಳ ಖುಷಿ ಆಗ್ತದೆ ಎಲ್ಲರಿಗೂ. ಇಲ್ಲಿ ಸೇರಿದಂತ ಎಲ್ಲರಿಗೂ. ನಮ್ಮ ಶಂಕರ್ ಗೌಡ್ರು, ನಮ್ಮ ರೂಪ್ ಸಿಂಗ್ ಅವರು, ಹೆಸರ ರೂಪ್ ಸಿಂಗ್, ರೂಪ ಹೊರಗಿನ ರೂಪ ಅಲ್ಲ, ಒಳಗಿನ ರೂಪ ಬಹಳ ಚಂದ ಇದೆ. ಇಂಟರ್ನಲ್ ಬ್ಯೂಟಿ ಬಹಳ ಮುಖ್ಯ. ಅದೆಲ್ಲ ಇದೆ ಅಲ್ಲ, ಬಹಳ ಖುಷಿ ಆಗ್ತದೆ. ನಿಮ್ಮೆಲ್ಲರಿಗೂ ಕಲ್ಯಾಣ ಆಗ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು.